ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ಹತ್ತನೇ ತರಗತಿ ವರ್ಗ ಸಮೀಕರಣಗಳು ಪಾಠದಲ್ಲಿರುವಂತಹ ವರ್ಗಪೂರ್ಣಗೊಳಿಸುವ ವಿಧಾನ, ಕಂಪ್ಲೀಟಿಂಗ್ the square method ಅನ್ನೋದ್ರ ಮೇಲೆ ಲೆಕ್ಕಗಳನ್ನು ಮಾಡೋಣ. ಅದಕ್ಕೊಂದು ಉದಾಹರಣೆಯ ಲೆಕ್ಕವನ್ನು ತೆಗೆದುಕೊಂಡಿದ್ದೇನೆ. ಇದು ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಪ್ಲಸ್ ಮೂರು is equal to ಸೊನ್ನೆ ಅಂತ. ಇದನ್ನ ನಾವು ಸುಲಭದ ವಿಧಾನದಲ್ಲಿ, ಇನ್ನು ಸ್ವಲ್ಪ ನೆನ್ಪಿಟ್ಕೊಳ್ಳುವಷ್ಟು ಸುಲಭದ ವಿಧಾನದಲ್ಲಿ ಹೇಗೆ ಮಾಡಬಹುದು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಏನ್ ಮಾಡಬೇಕು, ಈ ವರ್ಗ ಸಮೀಕರಣ ಆದರ್ಶ ರೂಪದಲ್ಲಿದೆ. A x square plus b x plus c is equal to ಸೊನ್ನೆ ಅಂತ ಆದರ್ಶ ರೂಪದಲ್ಲಿದೆ, ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿದೆ. ಈಗ ನಾವು ಮೊದಲನೇದಾಗಿ ಈ ಸಿ ಇದೆಯಲ್ಲ, ಈ ಸಿ ಬೆಲೆಯನ್ನು ನಾವು ಇಲ್ಲಿ ಝೀರೋ ಮಾಡಬೇಕು. ಅದಕ್ಕೆ ಏನ್ ಮಾಡ್ತೀನಿ, ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಪ್ಲಸ್ ಮೂರು is equal to ಸೊನ್ನೆಗೆ ಇಲ್ಲಿ ಮೈನಸ್ ಮೂರು ಕೊಡ್ತೀನಿ, ಇಲ್ಲೂ ಒಂದು ಮೈನಸ್ ಮೂರು ಕೊಡ್ತೀನಿ. ಲೆಫ್ಟ್ ಹ್ಯಾಂಡ್ ಸೈಡ್ ಮತ್ತೆ ರೈಟ್ ಹ್ಯಾಂಡ್ ಸೈಡ್ ಎರಡಕ್ಕೂ ಸಹ ಸಮನಾದ ಬೆಲೆಗಳ ಮೌಲ್ಯಗಳನ್ನ ನಾನು ಕೊಡ್ತಾ ಇದ್ದೇನೆ. ಆಗ ಏನಾಗುತ್ತೆ ಅಂದ್ರೆ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಇದು ಹೋಗುತ್ತೆ, ಒಂದಕ್ಕೊಂದು ಕ್ಯಾನ್ಸಲ್ ಆಗಿ ಸೊನ್ನೆ ಆಗುತ್ತೆ. ಇಲ್ಲಿ ಮೈನಸ್ ಮೂರು ಉಳಿಯುತ್ತೆ. ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಮೈನಸ್ ಮೂರು ಉಳಿಯುತ್ತೆ. ಸಿ ಬೆಲೆನ ಆ ಕಡೆ ಹಾಕೊಂಡ್ರು ಸಹ ಅದೇ ಅರ್ಥ ಬರುತ್ತೆ. ಈಗ ನಂತರದಲ್ಲಿ ಏನ್ ಮಾಡ್ಬೇಕಂದ್ರೆ ಈ ಎಕ್ಸ್ ಸ್ಕ್ವೇರ್ ಇದೆಯಲ್ಲ, ಇದರ ಸಹಗುಣಕ ಎರಡಿದೆ, ಅದನ್ನ ಯಾವಾಗಲೂ ನಾವು ಒಂದಕ್ಕೆ ನಿಗದಿ ಮಾಡ್ಕೋಬೇಕು. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಇದನ್ನ ಎಷ್ಟಿದೆಯೋ ಅಷ್ಟರಿಂದ ಭಾಗಿಸ್ಬೇಕು. ನಾನು ಇಲ್ಲಿ ಎರಡರಿಂದ ಭಾಗಿಸ್ತೇನೆ. ಎರಡರಿಂದ ಭಾಗಿಸ್ತೀನಿ ಅಂದ್ರೆ ಎಲ್ಲದಕ್ಕೂ ಸಹ ಎರಡರಿಂದ ಭಾಗಿಸ್ಬೇಕು. ಆಗ ಏನಾಗೈತೆ ಅಂದ್ರೆ ಎರಡು ಎರಡು ಹೋಗುತ್ತೆ, ಇದು ಇಲ್ಲಿ ಎಕ್ಸ್ ಸ್ಕ್ವೇರ್ ಉಳಿಯುತ್ತೆ, ಮೈನಸ್ ಏಳು ಬೈ ಎರಡು ಎಕ್ಸ್ ಆಯ್ತು, ಇಲ್ಲಿ ಮೈನಸ್ ಮೂರು ಬೈ ಎರಡು ಆಯ್ತು. ಈಗ ನಾವು ಮುಂದಿನ ಹಂತದಲ್ಲಿ ಏನ್ ಮಾಡ್ಬೇಕಂದ್ರೆ ಈ ಒಂದು ಎಕ್ಸ್ ನ ಸಹಗುಣಕ ಏನಿದೆ ಅದು ತುಂಬಾ ಇಂಪಾರ್ಟೆಂಟ್. ಈಗ ಈಗ ಈ ಏಳು ಬೈ ಎರಡನ್ನ ನಾನು ಇಲ್ಲಿ ತಗೊಂತೀನಿ. ಏಳು ಬೈ ಎರಡು, ಏಳು ಬೈ ಎರಡರ ಅರ್ಧ ಬೇಕು ನನಗೆ. ಏಳು ಬೈ ಎರಡರ ಅರ್ಧ ಹಾಫ್ ಮಾಡಬೇಕು. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಏಳು ಬೈ ಎರಡನ್ನ ಅರ್ಧದಿಂದ ಗುಣಿಸ್ಬಿಡ್ತೇನೆ ನಾನು. ಅರ್ಧದಿಂದ ಗುಣಿಸಿದಾಗ ಇದು ಅಂಶದಲ್ಲಿ ಏಳಲ್ಲೇ ಏಳಾಗತ್ತೆ, ಛೇದದಲ್ಲಿ ಎರಡರಲ್ಲೇ ನಾಲ್ಕಾಗತ್ತೆ. ಏಳು ಬೈ ನಾಲ್ಕಾಯ್ತು. ಈಗ ಏಳು ಬೈ ನಾಲ್ಕನ್ನ ನಾನು ವರ್ಗ ಮಾಡ್ತೀನಿ. ಏಳು ಬೈ ನಾಲ್ಕರ ವರ್ಗ, ಏಳು ಬೈ ನಾಲ್ಕರ ವರ್ಗ ಮಾಡ್ಕೋಬೇಕು. ಅದಕ್ಕೆ ನಾನು ಏಳು ಬೈ ನಾಲ್ಕಕ್ಕೆ ಸ್ಕ್ವೇರ್ ಹಾಕ್ತೀನಿ. ಇನ್ನ ಸುಲಭ ಮಾಡಲ್ಲ, ಇಷ್ಟಕ್ಕೆ ನಾನೇನ್ ಮಾಡ್ತೀನಿ, ಏಳು ಬೈ ನಾಲ್ಕು ಹೋಲ್ ಸ್ಕ್ವೇರ್ನ ನಾನು ಇಲ್ಲಿ ಎಡಗಡೆ ಮತ್ತೆ ಬಲಗಡೆ ಎರಡು ಎರಡು ಕಡೆ ಕೊಡ್ತೇನೆ ನಾನು. ಆಗೇನಾಗುತ್ತೆ, ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಬೈ ಎರಡು ಎಕ್ಸ್ ಪ್ಲಸ್ ಏಳು ಬೈ ನಾಲ್ಕು ಹೋಲ್ ಸ್ಕ್ವೇರ್ ಈ ಕಡೆ ಕೊಟ್ಟೆ. ಅದೇ ರೀತಿ ಈ ಬದಿನಲ್ಲೂ ಕೊಡಬೇಕು.
ಪ್ಲಸ್ ಏಳು ಬೈ ನಾಲ್ಕು ಹೋಲ್ ಸ್ಕ್ವೇರ್ ಆಗುತ್ತೆ. ಎರಡೂ ಬದಿಯಲ್ಲೂ ಸಹ ನಾನು ಇದನ್ನು ಕೊಡಬೇಕು. ಈಗ ನೀವು ನೋಡ್ಬೋದು, ಇದು A square plus B square minus ಎರಡು ಎ ಬಿ ರೂಪದಲ್ಲಿ ಇದ್ದೇ ಇರುತ್ತೆ. ಇದು ಹೀಗೆ ಮಾಡಿದಾಗ A minus B whole square ಅಥವಾ A plus B whole square ರೂಪದಲ್ಲಿ ಇದ್ದೇ ಇರುತ್ತೆ. ನಾನು ಇದನ್ನು ನೇರವಾಗಿ ಎಕ್ಸ್ ಮೈನಸ್ ಏಳು ಬೈ ನಾಲ್ಕು ಹೋಲ್ ಸ್ಕ್ವೇರ್ ಅಂತ ಬರೆದು ಬಿಡ್ತೀನಿ. ಇದನ್ನು ಇದನ್ನು ನಾವು ಸುಲಭಗೊಳಿಸಬೇಕು. ಮೈನಸ್ ಮೂರು ಬೈ ಎರಡು ಪ್ಲಸ್ ಏಳು ಸ್ಕ್ವೇರ್ ಅಂದ್ರೆ ನಲವತ್ತೊಂಬತ್ತಾಗತ್ತೆ, ನಾಲ್ಕು ಸ್ಕ್ವೇರ್ ಅಂದ್ರೆ ಹದಿನಾರು ಆಗುತ್ತೆ. ಈ ಭಿನ್ನರಾಶಿಯ ಸಂಕಲನ ಅಥವಾ ವ್ಯವಕಲನವನ್ನ ಕಂಪ್ಲೀಟ್ ಮಾಡೋದ್ರ ಮುಖಾಂತರ ನಾವು ಇದಕ್ಕೆ ಪರಿಹಾರವನ್ನು ಕಂಡುಹಿಡ್ಕೋಬಹುದು. ಅದನ್ನ ನಾನು ಇಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಅಲ್ಲಿ ಉಳಿದಿರೋದನ್ನ ಹೇಗಿದೆ ಅದು ಬರ್ಕೋತೀನಿ. ಎಕ್ಸ್ ಮೈನಸ್ ಏಳು ಬೈ ನಾಲ್ಕು ಹೋಲ್ ಸ್ಕ್ವೇರ್ ಮೈನಸ್ ಮೂರು ಬೈ ಎರಡು ಪ್ಲಸ್ ನಲವತ್ತೊಂಬತ್ತು ಡಿವೈಡೆಡ್ ಬೈ ಹದಿನಾರು ಇದೆ. ಈ ಭಿನ್ನರಾಶಿಯ ಒಂದು ಸಂಕಲನ ಅಥವಾ ವ್ಯವಕಲನ ಚಿಹ್ನೆಗೆ ತಕ್ಕಂತೆ ನಾವು ಮಾಡಬೇಕೀಗ. ಇದನ್ನ ಎಡಬದಿಯಲ್ಲಿ ಹಾಗೆ ಬರ್ಕೋತೀನಿ ನಾನು, ಬಲಬದಿ ನಾನು ಸುಲಭಗೊಳಿಸ್ಕೋತೀನಿ. ಮೊದಲು ಹದಿನಾರಲ್ಲೇ ಮೂವತ್ತೆರಡು ಬರ್ಕೋತೀನಿ ಛೇದದಲ್ಲಿ. ಈಗ ಗುಣಿಸ್ತೀನಿ, ಓರೆ ಗುಣಾಕಾರ ಮಾಡ್ತೀನಿ. ಹದಿನಾರು ಮೂರಲೆ ನಲವತ್ತೆಂಟು, ಮೈನಸ್ ನಲವತ್ತೆಂಟು ಆಗುತ್ತೆ, ಪ್ಲಸ್ ನಲವತ್ತೊಂಬತ್ತೆರಡಲೆ ತೊಂಬತ್ತೆಂಟು ಆಗುತ್ತೆ. ಇದನ್ನ ಮುಂದೆ ಸುಲಭಗೊಳಿಸೋಣ. ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ, ಕಳಿಯೋಣ ನಾವು ಇದನ್ನ. ತೊಂಬತ್ತೆಂಟರಲ್ಲಿ ನಲವತ್ತೆಂಟು ಹೋಯ್ತಂದ್ರೆ ಐವತ್ತು ಉಳಿಯುತ್ತೆ, ಪ್ಲಸ್ ಐವತ್ತಾಗುತ್ತೆ, ಡಿವೈಡೆಡ್ ಬೈ ಮೂವತ್ತೆರಡು ಆಯ್ತು. ಇದನ್ನ ನಾವು ಒಂದು ಸ್ವಲ್ಪ ಸುಲಭಗೊಳಿಸೋಣ. ಸುಲಭಗೊಳಿಸೋದಂದ್ರೆ ಭಾಗಿಸೋಣ. ಎರಡರಿಂದ ಭಾಗಿಸೋಣ. ಎರಡು ಹದಿನಾರನೇ ಮೂವತ್ತೆರಡು ಆಗುತ್ತೆ, ಎರಡು ಇಪ್ಪತ್ತೈದಿಂದ ಐವತ್ತಾಗುತ್ತೆ. ಇದನ್ನ ಇಪ್ಪತ್ತೈದು ಡಿವೈಡೆಡ್ ಬೈ ಹದಿನಾರು ಅಂತ ಬರೀತಾ ಇದ್ದೀನಿ. ಈಗ ನೆಕ್ಸ್ಟ್ ಇಲ್ಲಿ ಬರ್ಕೊಂತೀನಿ ಅದನ್ನ. ಎಕ್ಸ್ ಮೈನಸ್ ಏಳು ಬೈ ನಾಲ್ಕು whole square is equal to ಇಪ್ಪತ್ತೈದು ಬೈ ಹದಿನಾರು. ಈಗ ನಾನು ಎರಡೂ ಬದಿಯಲ್ಲಿ ವರ್ಗಮೂಲವನ್ನು ಕೊಡ್ತೇನೆ. ಎರಡೂ ಬದಿ ವರ್ಗಮೂಲ ಮಾಡೋಣ. ಎರಡು ಬದಿ ವರ್ಗಮೂಲವನ್ನು ಕೊಡ್ತೀನಿ. ಅದರರ್ಥ ಹೀಗಾಗುತ್ತೆ. ಇದಕ್ಕೆ ಪ್ಲಸ್ ಅಥವಾ ಮೈನಸ್ ಅನ್ನೋದನ್ನು ಕೊಡ್ಬೇಕು ನಾವು, ಯಾಕೆಂದ್ರೆ ವರ್ಗಮೂಲ ವರ್ಗ ಸಮೀಕರಣಕ್ಕೆ ಎರಡು ಪರಿಹಾರಗಳು ಬರ್ತದೆ. ಈಗ ಈ ಸ್ಕ್ವೇರ್ ಮತ್ತೆ ಸ್ಕ್ವೇರ್ ರೂಟ್ ಹೋಯ್ತು ಅಂತ ಅನ್ಕೊಂಡು ಎಕ್ಸ್ ಮೈನಸ್ ಏಳು ಬೈ ನಾಲ್ಕು is equal to plus or minus ಈ ಇಪ್ಪತ್ತೈದರ ವರ್ಗಮೂಲ ಐದಾಗತ್ತೆ, ಹದಿನಾರು ವರ್ಗಮೂಲ ನಾಲ್ಕಾಗತ್ತೆ. ಈಗ ಇದನ್ನ ಸುಲಭಗೊಳಿಸೋಣ. ಎರಡು ತರ ಬರ್ಕೋಬಹುದು. ಎಕ್ಸ್ ಮೈನಸ್ ಏಳು ಬೈ ನಾಲ್ಕು is equal to ಐದು ಬೈ ನಾಲ್ಕು ಅಂತ ಒಂದು ಉತ್ತರ, ಅಥವಾ ಇನ್ನೊಂದು ಎಕ್ಸ್ ಮೈನಸ್ ಏಳು ಬೈ ನಾಲ್ಕು is equal to minus ಐದು ಬೈ ನಾಲ್ಕು ಅಂತ ಮತ್ತೊಂದು ಬರುತ್ತೆ. ಈಗ ಎರಡನ್ನೂ ಸುಲಭಗೊಳಿಸೋಣ. ಎಕ್ಸ್ಗೆ ಮತ್ತು ಆ ಎಕ್ಸ್ಗೆ ಎರಡು ಬೆಲೆಗಳು ಬರುತ್ತದೆ. ಈಗ x is equal to minus ಏಳು ಬೈ ನಾಲ್ಕು ಆ ಕಡೆ ಹೋಯ್ತು, ಪ್ಲಸ್ ಏಳು ಬೈ ನಾಲ್ಕು ಆಯಿತು, ಇದು ಪ್ಲಸ್ ಐದು ಬೈ ನಾಲ್ಕು ಇದೆ. ಈಗ ನೋಡಿ, ಛೇದಗಳು ಸಮ ಇರೋದ್ರಿಂದ ಛೇದಗಳು ಒಂದೇ ಆಗಿರೋದ್ರಿಂದ ನಾವು ಅಂಶವನ್ನ ಕೂಡ್ತೀವಿ. ಏಳು ಪ್ಲಸ್ ಐದು ಕೂಡಿದ್ರೆ ಹನ್ನೆರಡು ಆಗುತ್ತೆ. ಹನ್ನೆರಡು ಡಿವೈಡೆಡ್ ಬೈ ನಾಲ್ಕು. ಹನ್ನೆರಡು ಡಿವೈಡೆಡ್ ಬೈ ನಾಲ್ಕು ಅಂದ್ರೆ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಮೂರು ಬೈ ಒಂದು ಅಂದ್ರೆ ಎಕ್ಸ್ ನ ಬೆಲೆ ಮೂರು ಬಂತು. ಇದು ಎಕ್ಸ್ ಗೆ ಬಂದಿರೋ ಉತ್ತರ. ಇದೇ ರೀತಿ ಇಲ್ಲಿ ನೋಡೋಣ. ಇಲ್ಲಿ ನೋಡಿದಾಗ ಏನಾಗುತ್ತೆ, x is equal to minus ಏಳು ಬೈ ನಾಲ್ಕು ಆ ಕಡೆ ಹೋದಾಗ ಈಕ್ವಲ್ಸ್ ನ ಆ ಬದಿ ನಾವು ಅದನ್ನ ಸ್ಥಳಾಂತರಿಸಿದಾಗ ಏಳು ಬೈ ನಾಲ್ಕು ಆಗುತ್ತೆ. ಇಲ್ಲಿ ಮೈನಸ್ ಐದು ಬೈ ನಾಲ್ಕು ಇರುತ್ತೆ. ಇಲ್ಲೂ ಸಹ ಛೇದಗಳು ಒಂದೇ ಆಗಿರೋದ್ರಿಂದ ಅಂಶವನ್ನ ಚಿಹ್ನೆಯ ಪ್ರಕಾರ ಕಳೆಯೋಣ. ಏಳು ಮೈನಸ್ ಐದು ಅಂದ್ರೆ ಎರಡು. ಇಲ್ಲಿ ನಾಲ್ಕನ್ನ ಹಾಗೆ ಇಡ್ತೀನಿ. ಇದು ಭಾಗಿಸಿದಾಗ ಎರಡು ಒಂದೇ ಎರಡು, ಎರಡೆರಡೆ ನಾಲ್ಕು ಆಗುತ್ತೆ. ಹಾಗಾಗಿ ಎಕ್ಸ್ ನ ಬೆಲೆ ಒಂದು ಬೈ ಎರಡು, ಅರ್ಧ ಬರುತ್ತೆ. ಹೀಗೆ ನಾವು ನೋಡೋದೇನೆಂದ್ರೆ ವರ್ಗಪೂರ್ಣಗೊಳಿಸುವ ವಿಧಾನದಿಂದ ಒಂದು ವರ್ಗ ಸಮೀಕರಣವನ್ನು ಸುಲಭಗೊಳಿಸಿದಾಗ ಎರಡು ಉತ್ತರಗಳು ಬಂದಿದೆ. ಒಂದು ಎಕ್ಸ್ is to ಮೂರು ಮತ್ತೆ ಎಕ್ಸ್ is to ಒಂದು ಬೈ ಎರಡು ಬಂದಿದೆ. ಈಗ ಮತ್ತೊಂದು ಉದಾಹರಣೆಯನ್ನ ತೆಗೆದುಕೊಂಡು ಈ ವರ್ಗಪೂರ್ಣಗೊಳಿಸುವ ವಿಧಾನದ ಮತ್ತೊಂದು ಲೆಕ್ಕ ಮಾಡೋಣ. ಇಲ್ಲಿ ಉದಾಹರಣೆ ಎರಡು ಏನಪ್ಪ ಅಂದ್ರೆ ಎರಡು x square plus x minus ನಾಲ್ಕು ಈಕ್ವಲ್ಸ್ ಸೊನ್ನೆ. ಈಗ ಮೊದಲನೇದಾಗಿ ಇಲ್ಲಿ ಮೈನಸ್ ನಾಲ್ಕಿದೆ, ನಾನು ಪ್ಲಸ್ ನಾಲ್ಕನ್ನ ಬರ್ಕೋತೇನೆ. ಎರಡೂ ಬದಿಯಲ್ಲಿ ಪ್ಲಸ್ ನಾಲ್ಕು ಬರ್ಕೋತೇನೆ. ಈಗ ಏನಾಗುತ್ತೆ, ಎರಡು x square plus x equals ಇಲ್ಲಿ ನಾಲ್ಕು ಉಳಿತು. ಈಗ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದಾಗಬೇಕು, ಅದಕ್ಕೆ ನಾನು ಎರಡರಿಂದ ಭಾಗಿಸ್ಬಿಡ್ತೇನೆ. ಇಲ್ಲಿ ಎರಡಿದೆ, ಹಾಗಾಗಿ ಎರಡರಿಂದ ಭಾಗಿಸ್ಬಿಡ್ತೇನೆ ಎಲ್ಲ ಕಡೆ. ಈಗೇನಾಗುತ್ತೆ, ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಬೈ ಎರಡು ಎಕ್ಸ್ ಉಳಿಯುತ್ತೆ. ಇಲ್ಲಿ ನಾಲ್ಕು ಬೈ ಎರಡು. ಅದನ್ನ ಸುಲಭಗೊಳಿಸೋದು ಬೇಡ, ಹಾಗೆ ಇಟ್ಕೊಳ್ಳೋಣ ಸ್ವಲ್ಪ ಹೊತ್ತು. ಈಗ ನಾವು ಎಕ್ಸ್ ನ ಈ ಸಹಗುಣಕವನ್ನ ತೆಗೆದುಕೊಳ್ಬೇಕು. ಈ ಎಕ್ಸ್ ನ ಸಹಗುಣಕಕ್ಕೆ ಎಕ್ಸ್ ನ ಸಹಗುಣಕ ಅರ್ಧ ಬಂದಿದೆ. ಇದನ್ನ ನಾವು ಅರ್ಧದಿಂದ ಗುಣಿಸ್ತೇನೆ. ಇದನ್ನ ನಾನು ಒಂದು ಬೈ ಎರಡರಿಂದ ಗುಣಿಸ್ತೇನೆ. ಆಗ ಏನಾಗುತ್ತೆ, ಒಂದೊಂದೇ ಒಂದು, ಎರಡೆರಡೇ ನಾಲ್ಕು ಆಗುತ್ತೆ. ಈಗ ಈ ಒಂದು ಬೈ ನಾಲ್ಕರ ವರ್ಗ ಮಾಡ್ತೇನೆ. ಒಂದು ಬೈ ನಾಲ್ಕು ಹೋಲ್ ಸ್ಕ್ವೇರ್. ಈ ಒಂದು ಬೈ ನಾಲ್ಕು ಹೋಲ್ ಸ್ಕ್ವೇರ್ನ ಎರಡು ಬದಿನಲ್ಲಿ ಬರ್ಕೊಂಡ್ಬಿಡ್ತೀನಿ. ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಬೈ ಎರಡು ಎಕ್ಸ್ ಪ್ಲಸ್ ಒಂದು ಬೈ ನಾಲ್ಕು ಹೋಲ್ ಸ್ಕ್ವೇರ್. ಈ ಭಾಗದಲ್ಲೂ ಹಾಗೆ ಬರ್ಕೊಂತೀನಿ. ನಾಲ್ಕು ಬೈ ಎರಡು ಪ್ಲಸ್ ಒಂದು ಬೈ ನಾಲ್ಕು ಹೋಲ್ ಸ್ಕ್ವೇರ್ ಅಂತ ಬರ್ಕೊಂತೀನಿ. ಈಗ ಇದು ಏನಾಗಿರುತ್ತೆ ಅಂದ್ರೆ ಎ ಸ್ಕ್ವೇರ್ ಪ್ಲಸ್ ಎರಡು A B plus B square ಆಗಿದೆ. ಅದರ ಅರ್ಥ A plus B whole square ರೂಪದಲ್ಲಿದೆ. ಈ ರೀತಿ ಬರ್ಕೋಬೇಕು. ಇಲ್ಲಿ ಇದನ್ನ ಸುಲಭಗೊಳಿಸೋಣ. ನಾಲ್ಕು ಬೈ ಎರಡು ಪ್ಲಸ್ ಒಂದು ಸ್ಕ್ವೇರ್ ಅಂದ್ರೆ ಒಂದು, ನಾಲ್ಕು ಸ್ಕ್ವೇರ್ ಅಂದ್ರೆ ಹದಿನಾರು. ಈಗ ಇದನ್ನ ಸುಲಭಗೊಳಿಸೋಣ ಇನ್ನೊಂದು ಸ್ವಲ್ಪ. ಎಕ್ಸ್ ಪ್ಲಸ್ ಒಂದು ಬೈ ನಾಲ್ಕು ಹೋಲ್ ಸ್ಕ್ವೇರ್ ಇದೆ ಇಲ್ಲಿ.
ಇಲ್ಲಿ ಹದಿನಾರೆರಡಲೆ ಮೂವತ್ತೆರಡು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಪ್ಲಸ್ ಎರಡು ಒಂದಲೆ ಎರಡಿದೆ. ಇನ್ನು ಸುಲಭಗೊಳಿಸಿದಾಗ ಹದ್ ಅರವತ್ನಾಲ್ಕು ಎರಡು ಅರವತ್ತಾರು, ಇದು ಮೂವತ್ತೆರಡು ಹಾಗೆ ಉಳಿಯುತ್ತೆ. ಈಗ ನಾವು ಇದನ್ನು ಸ್ವಲ್ಪ ಸುಲಭಗೊಳಿಸೋಣ. ಎರಡರ ಮಗ್ಗಿನಲ್ಲಿ ಭಾಗಿಸಿದ್ರೆ ಎರಡು ಹದಿನಾರು ಎರಡಲೆ ಮೂವತ್ತೆರಡು ಮತ್ತೆ ಎರಡು ಮೂರಲೆ ಆರು, ಎರಡು ಮೂರಲೆ ಆರು ಬಂದಿದೆ. ಈಗ ಮುಂದುವರೆದ ಭಾಗವನ್ನು ನಾವಿಲ್ಲಿ ಮಾಡೋಣ. ಎಕ್ಸ್ ಪ್ಲಸ್ ಒಂದು ಬೈ ನಾಲ್ಕು whole square is equal to ಮೂವತ್ತ್ಮೂರು ಡಿವೈಡೆಡ್ ಬೈ ಹದಿನಾರು ಅಂತ ಇದೆ. ಈಗ ನಾವು ಎರಡೂ ಬದಿ ವರ್ಗಮೂಲಗಳನ್ನು ಮಾಡೋಣ. ಪ್ಲಸ್ ಅಥವಾ ಮೈನಸ್ ಅಂತ ಕೊಡಬೇಕು. ಈಗ ಎಕ್ಸ್ ಪ್ಲಸ್ ಒಂದು ಬೈ ನಾಲ್ಕು ಆಯ್ತಿದು, ವರ್ಗ ವರ್ಗಮೂಲ ಹೋಯ್ತು. ಈಗ ಇಲ್ಲಿ ಏನಾಗುತ್ತೆ ಅಂದ್ರೆ ರೂಟ್ ಮೂವತ್ತ್ಮೂರು ಹಾಗೆ ಇರುತ್ತೆ ಅಂಶದಲ್ಲಿ, ಇಲ್ಲಿ ಹದಿನಾರರ ವರ್ಗಮೂಲ ನಾಲ್ಕಾಗುತ್ತೆ. ಈಗ ನಾವು ಸುಲಭಗೊಳಿಸೋಣ. ಎಕ್ಸ್ ಪ್ಲಸ್ ಒಂದು ಬೈ ನಾಲ್ಕು is equal to plus root ಮೂವತ್ತ್ಮೂರು ಬೈ ನಾಲ್ಕು ಅಂತ ಒಂದು, ಮತ್ತು ಇನ್ನೊಂದು ಅಂದ್ರೆ ಎಕ್ಸ್ ಪ್ಲಸ್ ಒಂದು ಬೈ ನಾಲ್ಕು is equal to minus root ಮೂವತ್ತ್ಮೂರು ಬೈ ನಾಲ್ಕು ಅಂತ ಇನ್ನೊಂದು. ಎರಡು ಮೂಲಗಳು ಬರೋದ್ರಿಂದಾಗಿ ನಾವು ಈ ತರ ಬರ್ಕೋಬೇಕಾಗುತ್ತೆ. ಈಗ ಎಕ್ಸ್ ಬೆಲೆಯನ್ನು ಕಂಡು ಹಿಡ್ಕೊಳ್ಳೋಣ. ಮೊದಲು ರೂಟ್ ಮೂವತ್ತ್ಮೂರು ಬೈ ನಾಲ್ಕು, ನಂತರದಲ್ಲಿ ಪ್ಲಸ್ ಒಂದು ಬೈ ನಾಲ್ಕು ಆಚೆ ಬಂದ್ರೆ ಮೈನಸ್ ಒಂದು ಬೈ ನಾಲ್ಕು ಆಗುತ್ತೆ. ಈಗ ನಾವು ಇದನ್ನು ಸುಲಭಗೊಳಿಸೋಣ. ರೂಟ್ ಮೂವತ್ತ್ಮೂರು ಮೈನಸ್ ಒಂದು, ಛೇದಗಳು ಸಮ ಇರೋದ್ರಿಂದ ಅಂಶಗಳನ್ನ ಪ್ಲಸ್ ಇದ್ದಾಗ ಕೊಡ್ತೀರಾ ಅಥವಾ ಮೈನಸ್ ಇದ್ದಾಗ ಹಾಗೆ ಬರ್ಕೊಂತೀರ, ಕಳಿತೀರಿ. ಈಗ ನಾಲ್ಕನ್ನು ಹಾಗೆ ಬರ್ಕೊಂತೀನಿ. ಇದನ್ನು ನಾವು ಇನ್ನೂ ಸುಲಭಗೊಳಿಸಿ ಬರೆದ್ರೆ ಮೈನಸ್ ಒಂದು ಪ್ಲಸ್ ರೂಟ್ ಮೂವತ್ತ್ಮೂರು ಬೈ ನಾಲ್ಕು ಅನ್ನೋ ರೂಪದಲ್ಲಿ ಬರೀಬೋದು. ಇದನ್ನು ಇದನ್ನು ನಾವು ಬರೆಯೋದು ನೋಡಂದ್ರೆ x is equal to plus ಒಂದು ಬೈ ನಾಲ್ಕನ್ನು ಆಚೆ ಕಳಿಸಿದ್ರೆ ಏನಾಗುತ್ತೆ ನೋಡೋಣ. ರೂಟ್ ಮೂರು ಬೈ ನಾಲ್ಕು ಮೈನಸ್ ಒಂದು ಬೈ ನಾಲ್ಕು ಆಗುತ್ತೆ. ಛೇದಗಳು ಸಮ ಇರೋದ್ರಿಂದಾಗಿ ಅಂಶಗಳನ್ನ ಹಾಗೆ ಬರಿತೀನಿ. ರೂಟ್ ಮೂವತ್ತ್ಮೂರು ಮೈನಸ್ ಒಂದು ಡಿವೈಡೆಡ್ ಬೈ ನಾಲ್ಕು ಆಗುತ್ತೆ. ಇದೊಂದು ಪರಿಹಾರ, ಇದೊಂದು ಪರಿಹಾರ. ಈ ವಿಧಾನವನ್ನು ನಾವು ಎಲ್ಲ ಲೆಕ್ಕಗಳಿಗೂ ಸಹ ಅಳವಡಿಸಬಹುದು. ಧನ್ಯವಾದಗಳು.